ಚೆನ್ನಾಗಿತ್ತು.
ಸೂಪರ್ ಸೂಪರ್, 100 ಡೇಸ್ ಪಕ್ಕಾ.
ಹೇಳ್ಬಿಡಿ ಬಿಡಿ ಸರ್.
ಹೇಗಿದೆ ಮೂವಿ?
ಚೆನ್ನಾಗಿತ್ತು, ನಿಜ ಚೆನ್ನಾಗಿತ್ತು.
ಸರ್, ಹೇಗಿದೆ ಮೂವಿ?
ನಿದ್ದೆ ಬರ್ತಾ ಇತ್ತು ಗುರು.
ಸರ್, ಹೇಗಿದೆ ಮೂವಿ?
ಚೆನ್ನಾಗಿದೆ, ಸಖತ್ತಾಗಿದೆ ಮೂವಿ.
ಏನು ಇಷ್ಟ ಆಯ್ತು ಮೂವಿ?
ಕ್ಯಾರೆಕ್ಟರ್ ಸೂಪರ್ ಇಷ್ಟ ಆಯ್ತು. ಚೆನ್ನಾಗಿದೆ, ಒಂದು ಒಳ್ಳೆ ಪ್ರಯತ್ನ.
ಏನು ಇಷ್ಟ ಆಯ್ತು ಸರ್?
ಒಂದು ನೈಟಲ್ಲಿ ಒಂದು ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಸೊ ಅದು ನನಗೆ ಒಂಥರ ಇಷ್ಟ ಆಯಿತು.
ಮೇಡಮ್, ಹೇಗೆ?
ಚೆನ್ನಾಗಿತ್ತು ಫಿಲ್ಮ್, ಒಂಥರ ಥ್ರಿಲ್ ಇತ್ತು. I like it.
ನಿಮ್ಗೇನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸ್ಟೋರಿ ಇಷ್ಟ ಆಯಿತು ಆ್ಯಂಡ್ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು.
ಭಾಳ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಸಸ್ಪೆನ್ಸ್ ಆಗಿದೆ, ಭಾಳ ಸಸ್ಪೆನ್ಸ್ ಆಗಿ ಭಾಳ ಚೆನ್ನಾಗಿದೆ ಪಿಕ್ಚರ್. ಒಮ್ಮೆ ಬಂದು ನೋಡಿ, ಎಲ್ಲರೂ ಬಂದು ನೋಡಿ. ಚೆನ್ನಾಗಿದೆ, ಚೆನ್ನಾಗಿದೆ.
ಮೇಡಮ್, ಹೇಗಿತ್ತು ಮೇಡಮ್ ಸಿನಿಮಾ?
ಸೂಪರ್ ಸೂಪರ್ ಆಗಿದೆ.
ಮೇಡಮ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ? What did you like?
ಎಲ್ಲ ಓವರ್ ಆಲ್ ಚೆನ್ನಾಗಿತ್ತು.
ಮೇಡಮ್, ಹೇಗಿತ್ತು?
ಚೆನ್ನಾಗಿದೆ.
ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ?
ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫಿಲಮ್ ಚೆನ್ನಾಗಿದೆ.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಹೇಗಿದೆ ಸಿನಿಮಾ?
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫಿಲಮ್ ಇಷ್ಟ ಆಯ್ತು.
ಬೆಂಬಲ ಕೊಡಿ ಸ್ವಲ್ಪ, ಎಲ್ಲರನ್ನೂ ಬೆಳೆಸಿ ಹೊಸ ಟ್ಯಾಲೆಂಟ್ಸ್ಗಳನ್ನ ಅಂತ ಅಷ್ಟೇ. Thank you.
ಚೆನ್ನಾಗಿದೆ.
ಸ್ಟೋರಿ ಇದೆ, ಎಲ್ಲರೂ ನೋಡಬೇಕು. Thank you.
ತುಂಬ ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ತುಂಬ ಅದ್ಭುತವಾಗಿ ಎಲ್ಲರೂ ಆ್ಯಕ್ಟಿಂಗ್ ಮಾಡಿದ್ದಾರೆ. ಧನ್ಯವಾದಗಳು. ತುಂಬ ಚೆನ್ನಾಗಿದೆ ಸರ್, ತುಂಬ.
ಸರ್, ಮೂವಿ ತುಂಬ ಚೆನ್ನಾಗಿದೆ. ಒಂದೇ ಸ್ಕ್ರೀನಲ್ಲಿ 5 ಜನನ್ನು ಬಳಸ್ಕೊಂಡು ಮಾಡಿರುವಂಥದ್ದು ವಿಶೇಷತೆ ಇದು. ಈ ವಿಶೇಷತೆಯಲ್ಲಿ ಈ ಕಂಪ್ಯೂಟರ್ ಸ್ಕ್ರೀನ್ನ ಒಂದು ಸ್ವಲ್ಪ ಉಪಯೋಗಿಸ್ಕೊಂಡು ಸಿನಿಮಾ ತೆಗೆದಿದ್ದಾರೆ. ತುಂಬ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಮತ್ತು ಸಂಗೀತ, ಎಡಿಟಿಂಗ್ ಎಲ್ಲ
ತುಂಬ ಚೆನ್ನಾಗಿದೆ. ಏನೋ ತುಂಬ ಯುನಿಕ್ಕಾಗಿ ಟ್ರೈ ಮಾಡಿದ್ದಾರೆ. ಸೊ ತುಂಬ ಡಿಫ್ರೆಂಟ್ ಆಗಿದೆ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ ನೋಡಿ, ಚೆನ್ನಾಗಿದೆ.
ನಿಮ್ಗೇನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಕಾಮಿಡಿ ವಿತ್ ಹಾರರ್ ಒಂಥರ ಡಿಫ್ರೆಂಟ್ ಅಲ್ಲ, ಸೊ ಅದು ಆ ಪಾರ್ಟ್ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ.
ಸರ್, ಫಿಲಮ್ ಪೂರ್ತಿ ಕಾಮಿಡಿ ಇದೆ, ಚೆನ್ನಾಗಿದೆ. ಹೊಸದಾಗಿ ಆ ಪ್ರಯತ್ನ ಮಾಡಿದ್ದಾರೆ. ಚೆನ್ನಾಗಿ ಚೆನ್ನಾಗಿ ಓಡಲಿ ಅಂತ ಆಶಿಸ್ತೀವಿ.
I think after 6 - 5 = 2 ಇದು ಬೆಸ್ಟ್ ಅನಿಸ್ತು. Because ಒಂದೇ ಕಡೆ ಕೂತ್ಕೊಂಡು ಇಷ್ಟೆಲ್ಲ ಮಾಡ್ಬೋದು ಅಂತ ಇವ್ರ ಕ್ರಿಯೇಟಿವಿಟಿ ಲೆವೆಲ್ ನಂಗೆ ಇಷ್ಟ ಆಯಿತು. ಹಾರರ್ ಅನಿಸ್ತು, ತುಂಬ ಭಯ ಆಯಿತು, ಚೆನ್ನಾಗಿದೆ. ಎಲ್ಲ ಒಂದು ನೋಡು.
ನಾನು ಇವತ್ತು ಇಷ್ಟು ಒಳ್ಳೆ ಓಪನಿಂಗ್ ಸಿಗುತ್ತೆ ಅಂದ್ಕೊಂಡಿರಲಿಲ್ಲ. ತುಂಬ ತುಂಬ ಖುಷಿ ಆಯಿತು. ಅಂದರೆ ಒಂದು ಹೊಸ ಟೀಮಿಂದು ಹೊಸ ಪ್ರಯತ್ನ, ಅದಕ್ಕೆಲ್ಲ ಇಷ್ಟು ಎಲ್ಲರೂ ಎಂಕರೇಜ್ ಮಾಡಿದ್ದಾರೆ ಆ್ಯಂಡ್ ತುಂಬ ಎಂಜಾಯ್ ಮಾಡಿದ್ದಾರೆ. ಸಿನಿಮಾ ನೋಡಿದವರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನೀವು ಫ್ರೆಂಡ್ಸ್ ಜೊತೆಗೆ, ಫ್ಯಾಮಿಲಿ ಜೊತೆಗೆ ಬಂದು ನೋಡಿ, ತುಂಬ ಎಂಟರ್ಟೈನಿಂಗ್ ಆಗಿದೆ ಸಿನಿಮಾ.
ಥಿಯೇಟರಿಗೆ ಬಂದು ಸಿನಿಮಾ ನೋಡಿ, ಮೀಟ್ ಮಾಡೋಣ ಥಿಯೇಟರಲ್ಲಿ.
ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಮೇಡಮ್?
ತುಂಬ ಚೆನ್ನಾಗಿತ್ತು ಸರ್. ಅಂದರೆ ಅವ್ರ ಜೊತೆ, ಅಂದರೆ ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡೋದ್ರ ಅನುಭವ ತುಂಬ, ಅಂದರೆ ಫಸ್ಟ್ ಟೈಮ್ ನನಗೂ, ನಾನು ಫಸ್ಟ್ ಟೈಮ್ ಡೈರೆಕ್ಟರು, ತುಂಬ ಚೆನ್ನಾಗಿತ್ತು. ಅವರ ರೆಸ್ಪಾನ್ಸ್ ಎಲ್ಲ ನೋಡ್ತಿದ್ರೆ ಖುಷಿ ಆಗ್ತಿದೆ.
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಎಲ್ಲರಿಗೂ. I think ಇಷ್ಟು ದಿನ ಆದಮೇಲೆ ಅದನ್ನು ವಾಪಸ್ ಸ್ಕ್ರೀನ್ ಮೇಲೆ, ಅದು ದೊಡ್ಡ ಪರದೆ ಮೇಲೆ ನೋಡಿ ನಮಗೂ ಎಲ್ಲರಿಗೂ ಖುಷಿ ಆಯಿತು. ಆ್ಯಂಡ್ ಮೋರ್ ಓವರ್ ಕಾಲೇಜ್ ಸ್ಟೂಡೆಂಟ್ಸ್ಗೆ ಕನೆಕ್ಟ್ ಆಗುತ್ತೆ ಅಂತ ಅನಿಸುತ್ತೆ, because all friends ಬಗ್ಗೆ ಹೆಂಗೆ ನಾವೆಲ್ಲ ಏನೋ ರಿಲೇಟಬಲ್ ಇದೆ. ಎವ್ರಿ ಡೇ ಲೈಫಲ್ಲಿ ಹೆಂಗಿರ್ತೀವಿ ಫ್ರೆಂಡ್ಸ್ ಜೊತೆ ಆಗಲಿ ಅಥವಾ ಕೊಲೀಗ್ಸ್ ಜೊತೆ ಆಗಲಿ, ಆ ಥರ ಇದೆ.